ಮೊನ್ನೆ ವಿದ್ಯಾರ್ಥಿಗಳು ಸಿ ಇ ಟಿ ಬರೆಯೋಕ್ಕೆ ಹೋದಂಥ ಸಂದರ್ಭದಲ್ಲಿ ಯೂಟ್ಯೂಬಲ್ಲಿ ಮತ್ತು ಸ್ವಲ್ಪ ನ್ಯೂಸಲ್ಲಿ ನಾನು ನೋಡಿದೆ. ಒಂದೇನಂತ ಅಂದರೆ, ಜನಿವಾರವನ್ನು ತೆಗೆದು ಒಳಗಡೆ ಬಿಟ್ಟಿರುವಂಥದ್ದು, ಕಟ್ ಮಾಡಿಬಿಟ್ಟಿರುವಂಥದ್ದು. ನಮ್ಮ ಭಾರತೀಯ ಸಂಸ್ಕೃತಿ ಏನಂತಂದರೆ, ಸನಾತನ ಧರ್ಮ ಅಂತಂದರೆ ಯಾವುದೇ ಒಬ್ಬ ವ್ಯಕ್ತಿ ಧರ್ಮದಲ್ಲಿರುವಂಥ ಒಂದು ಜನಿವಾರ ಆಗ್ಬೋದು, ಶಿವದಾರ ಆಗ್ಬೋದು, ಅವರವರ ಪದ್ಧತಿಲಿ ನಡ್ಕೊಳ್ಳುವಂಥ ದೇವರ ಒಂದು ಆಚರಣೆಗಳಿಗೆ ಅದನ್ನು ಧಕ್ಕೆ ಉಂಟು ಮಾಡುವಂಥದ್ದು, ಅದು ನಿಬಂಧನೆ ಮಾಡುವಂಥದ್ದು ಯಾರಿಗೂ ಹಕ್ಕಿಲ್ಲ. ಆಮೇಲೆ ನಮ್ಮ ಸಂವಿಧಾನ ಇರೋದು ನನ್ನ ದೇಶದಲ್ಲಿ, ಬೇರೆ ದೇಶದಲ್ಲಲ್ಲ. ನಮ್ಮ ಸಂವಿಧಾನ ನಮಗೇ ಇಲ್ಲ ಅಂತ ಅಂದಮೇಲೆ ಮತ್ತೆ ಯಾರು ಯಾರಿಗೆ ಬೇಕು ಸಂವಿಧಾನ? ಸಂವಿಧಾನ ಪ್ರತಿಯೊಬ್ಬ ಪ್ರಜೆಯನ್ನು ಸರಿಯಾಗಿ ನೋಡ್ಕೋಬೇಕು, ಸಮಾನವಾಗಿರಬೇಕು ಅನ್ನೋದೇ ನಮ್ಮ ಸಂವಿಧಾನ. ಸಂವಿಧಾನ ಧರ್ಮನೂ ಅದೇ, ಧರ್ಮದಲ್ಲಿ ಹೇಳೋದು ಅಷ್ಟೇ. ಸತ್ಯ, ಧರ್ಮ, ನೀತಿ, ನ್ಯಾಯ, ಅಹಿಂಸೆಯಿಂದ ಇರೋದೇ ಧರ್ಮದ ಅಂತ ಕೇಳ್ತಾರೆ. ಅಂಥ ಧರ್ಮದಲ್ಲಿ ಚ್ಯುತಿಯಾಗುವಂಥದ್ದು ನಾವು ಸಹ ಯಾರೂ ಸಹಿಸೋದಿಲ್ಲ. ಪ್ರತಿಯೊಬ್ಬರಿಗೂ ಅದಕ್ಕೆ ಆದಂಥ ಒಂದು ಪದ್ಧತಿ ಇದೆ, ಆಚರಣೆ ಇದೆ. ಅವರವರ ಆಚರಣೆಗೆ ಅವರವರಿಗೆ ಧರ್ಮಾನುಸಾರವಾಗಿ ಬಿಡಬೇಕು. ಮುಪ್ಪಿನ ಷಡಾಕ್ಷರಿ ಹೇಳ್ದಂಗೆ ಅವರವರ ಭಾವಕ್ಕೆ, ಅವರವರ ಭಕುತಿಗೆ, ಅವರವರಿಗೆಲ್ಲ ನೀನೊಬ್ಬನೇ ದೇವ ಅಂತ ಹೇಳ್ತಾರೆ. ಅದಕ್ಕೆ ಅವರವರ ಕರ್ಮಗಳು ಅವರವರ ಆಚರಣೆ ಮಾಡೋಕ್ಕೆ ಯಾರೂ ನಿಬಂಧನೆಗಳು ಮಾಡಬಾರ್ದು. ನಾನು ಎಮ್ ಎ ಎರಡು ಸಾವಿರನೇ ಇಸ್ವಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಮ್ ಎ ಬರೆಯೋಕ್ಕೆ ಹೋಗ್ತಾ ಇದ್ದೆ. ಒಂದು ವರ್ಷ ಬರೆದಿತ್ತು ಎಮ್ ಎ. ಯೂನಿವರ್ಸಿಟಿಲಿ ನಾನು ಪಾದರಕ್ಷೆ ಹಾಕ್ಕೊಂಡು ಹೋದೆ, ಸ್ವಾಮೀಜಿ ಆಗಿದ್ನಲ್ಲ, ಸೊ ಹಾಕೊಂಡ್ ಬರಬಾರ್ದು ಅಂತ. ನಾನು ಯಾಕೆ ಹಾಕೊಂಡ್ ಬರಬಾರ್ದು ನಾನು ಹೇಳಿದೆ. ನಾನು ಅಲ್ಲೇ ಪ್ರತಿಭಟಿಸಿದೆ. ನಾನು ನಾನು ಹಾಕೊಂಡು ಬರೋದೇ, ನಾನೊಬ್ಬ ಸ್ವಾಮಿ, ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದೀನಿ, ನಂದು ಡ್ರೆಸ್ ಕೋಡ್ ಇದು, ನಾನು ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ನಾನು ನಾನು ಹೀಗೇ ಬರೋದು ಅಂತ ಹೇಳಿದೆ ನಾನು. ಆಮೇಲೆ ನಿನ್ನ ವೈಸ್ ಚಾನ್ಸಲರ್ ಕರೆಸು, ಯಾರನ್ನಾರು ಕರೆಸು ಅಂತ ಹೇಳಿದೆ. ಸೊ ನಾನು ನನ್ನ ಪದ್ಧತಿನ ಬಿಡಲಿಲ್ಲ, ಸೀದಾ ನಾನು ಪಾದರಕ್ಷೆ ಹಾಕ್ಕೊಂಡೇ ಹೋಗಿ ಎಕ್ಸಾಮ್ ಬರೆದಿದ್ದೀನಿ ನಾನು. ಹಾಗೆ ನಾವು ಧರ್ಮದಲ್ಲಿ ಎಲ್ಲೇ ಯಾರೇ ಇದ್ದರೂ ಸಹ ನಾನು ಹೇಳ್ತೀನಿ, ಪ್ರತಿಭಟಿಸಬೇಕು ಮತ್ತು ನಾವು ಯಾರಿಗಾರು ಹೇಳಬೇಕು. ಯಾವುದೇ ಥರದ್ದು ಅವ್ರು ಹೇಳಿದ ತಕ್ಷಣ ಮಾಡೋಕ್ಕೆ ಹೋಗ್ಬೇಡ್ರಿ ಯಾರುವೆ. ಮತ್ತು ಯಾರು ಮಾಡಿದರೆ ಅವ್ರಿಗೆ ಕ್ರಮ ತಗೋಬೇಕು ಸರ್ಕಾರ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಥರದ್ದು ಆಗದಂಗೆ ನೋಡ್ಕೋಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಸಂಸ್ಥೆಗಳಾಗ್ಬೋದು, ಆಮೇಲೆ ಖಾಸಗಿ ಸಂಸ್ಥೆ ಆಗ್ಬೋದು, ಗೌರ್ಮೆಂಟ್ ಆಗ್ಬೋದು, ಯಾವುದೇ ಆಗಿರಲಿ ಅವರವರ ಆಚರಣೆ ಅವರವರ ಧರ್ಮಕ್ಕೆ ಧಕ್ಕೆ ಆಗದಂಗೆ ನೋಡ್ಕೋಬೇಕು ಅನ್ನೋದೇ ನನ್ನ ಒಂದು ಇವತ್ತಿನ ಒಂದು ಸಂದೇಶ. ಮತ್ತು ಇನ್ನೂ ಈ ಥರ ಆಯಿತು ಅಂತ ಅಂದರೆ ನಾವ್ಯಾರು ಸುಮ್ಮನೆ ಕೂರೋದಿಲ್ಲ, ನಾವ್ಯಾರು ಸುಮ್ಮನೆ ಇರೋದು ಇಲ್ಲ. ಇದೊಂದು ಎಚ್ಚರಿಕೆ ಇರಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.